ಕಾಲಮ್ ಹಾಕಿದ್ರು, ನಾವು ತಡೆದಿವಿ ಅದಕ್ಕಲ್ರಿ.
ಹ್ಮ್ ಹ್ಮ್
ತಡೆದಿದ ಆಮೇಲೆ ಮೂರ್ ದಿವಸ ಈ ಕೆಲಸ ಚಾಲು ಮಾಡಿಸಿ ಮೂರ್ ದಿವಸ ಒಳಗಡೆ ತೋಡ್ಸ್ಯಾರ್ರಿ.
ಇಷ್ಟು ಒಳಗೆ ತೆಗ್ದ.
ಹ್ಮ್
ಹಾ, ಒಳಗ್ ತೋಡ್ಸ್ಯಾರ. ಇಲ್ಲಾಂದ್ರೆ ಇದ್ರ ಮ್ಯಾಗ ಕಾಲಮ್ ಇತ್ತು ರೀ. ಇದು ಎಷ್ಟು ಫೀಟ್ ಐತ್ರಿ ಈಗ?
ಹ್ಮ್
ಅರ್ಧ ಫೀಟು, ಎಂಟು
ಹ್ಮ್
ಎಂಟು ಎಂಟು ಇಂಚು ಎಂಟು ಇಂಚು.
ಇಂಚ ನೋಡ್ರಿ. ಎಂಟು ಇಂಚಿನಾಗ ಕಾಲಮ್ಗಳು ಹಾಕ್ಸ್ಯಾರ್ರಿ,
ಇದು ಮೌನ್ ಫೌಂಡೇಶನ್ ಸರ್. ಈ ಕಡೆ ಒಳಗೆ
ಈಗ ನೀವೆಲ್ಲ ಅಪೋಸ್ ಮಾಡಿದ ಅದಕ್ಕೆ ಒಳಗ್ ತೋಡ್ಯಾರ.
ಆ ಒಳಗ್ ತೋಡ್ಸ್ಯಾರ.
ಮಾಡ್ಯಾರ.
ಈಗ ಅದು ಒ- ಒಳ್ಳೆ ವರ್ಕ್ ಆಗುತ್ತೆ ಅದು.
ಮೂರ್ನಾಲ್ಕು ದಿನ
ಹಾ,
ಹಾ,
ಅದು ಮಾಡ ಆ ತರ ಮಾಡ್ರಿ ಅಂತೀರಿ ನೀವು.
ಈ ತರ ಮೊದಲೇ ಮಾಡಿದ್ರೆ ನಾವೇನ್ ಅಬ್ಜೆಕ್ಷನ್ ಮಾಡ್ತಿದ್ದಿಲ್ಲ, ನಾವು ಕೇಳತ್ತಿದ್ದಿಲ್ಲ.
ಆ ಕಡೆ ಒಳಗೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಮೇಲೆ ಕಂಪ್ಲೀಟ್ ಮಾಡ್ಯಾರೇನ್ರಿ?
ನಮ್ಮ ಮೇಲೆ ಕಂಪ್ಲೇಂಟ್ ಮಾಡೋಣ.
ಕಂಪ್ಲೇಂಟ್ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ಯಾರ.
ಹ್ಮ್ ಹ್ಮ್
ನಾನು ಕೆಲಸ ಮಾಡೋದು ವರ್ಕಿಗೆ ಬಂದ್ಬಿಟ್ಟು ಇವ್ರು ಅಬ್ಜೆಕ್ಷನ್ ಕೊಡಕತ್ತಾರಂತೆ.
ಹ್ಮ್ ಈಗ
ಶಾಲಾ ಕಾಂಪೌಂಡ್ ಕಳಪೆ ಗುಣಮಟ್ಟದಲ್ಲಿ ನಿರ್ಮಾಣ ಕಾಮಗಾರಿ ತಡೆದು ಆಕ್ಷೇಪ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಮಾನ್ವಿ ತಾಲೂಕಿನ ಶಾಸ್ತ್ರಿ ಕ್ಯಾಂಪ್ ಶಾಲಾ ಕಾಂಪೌಂಡ್ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡುವ ವ್ಯಕ್ತಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಹಿನ್ನೆಲೆ ಗ್ರಾಮದ ಮುಖಂಡರು ಕೂಡಲೇ ಕಾಮಗಾರಿ ತಡೆದು ಗುಣಮಟ್ಟದ ಕಾಮಗಾರಿಗೆ ಬೇರೆ ವ್ಯಕ್ತಿಗಳಿಗೆ ನೀಡಲು ಕಾರ್ಯನಿರ್ವಾಹಕ ಅಧಿಕಾರಿ ಖಾಲಿದ್ ಅಹಮದ್ ಅವರ ಗಮನಕ್ಕೆ ತಂದರು.
ಹ್ಮ್
ಒಂದೇ ಫೀಟ್ ರೀ ಇದು, ಮತ್ತೆ ಜಾಸ್ತಿ ತೋಡ್ಯಾರ.
ಅವ್ರು ಮೂರು ಫೀಟ್ ದಟ್ಟ
ಈಗ ಇ- ಇದ್ರ ಲೆವೆಲೇ ತಗೊಂಡಿದ್ರು ಅವರು, ಇದ್ರ ಲೆವೆಲೇ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ರೀ ಆ ಕಲ್ಲಿದೆ ಅಲ್ರಿ, ಇಷ್ಟು
ಮೊನ್ನೆಲಿಂದ ಇಷ್ಟು ಮೊದ್ಲೇ ಹಿಂಗೆ ಮಾಡ್ರಿ, ಈಗನೂ ಹಿಂಗೆ ಮಾಡ್ತಾರ
ಅದು ಆ ಫೋಟೋ
ಇಷ್ಟು ಮಾಡ್ಯಾರ.
ಅಂತಂದದಕ್ಕೆ ಇಷ್ಟಿನ ಒಳಗಡೆ ತೆಗೆದಾರೆ ಒಂದ್ ಎರಡು ಮೂರು
ಹಾಕೊಂಡು ಫೋಟೋ ಅದು ಮೇಲೆ ಸರ
ಇದಿಷ್ಟು
ದಿನದಿಂದ.
ಮೊದಲ ಫೋಟೋ
ಮತ್ತೆ ಮೂರ್ ದಿವಸ ತೆಗ್ದಾರ್ರಿ. ಮತ್ತೆ ಡಬಲ್ ನಾವು ಕೆಲಸ ನಿಂದ್ರಿಸಿದೀವಲ್ಲ, ಈ ತರ ಮಾಡಬಾರ್ದಂತ.
ಜಲಾಲ್ ಲೈನ್ ಕಾಲಮ್ ನಿಂದಿಸಿದ್ದು
ಆಮ್ಯಾಲೆ ಆಮ್ಯಾಲೆ ಮೂರ್ ದಿವಸ ಮತ್ತೆ ತೋಡ್ಯಾರ ಇದು ಒಳಗೆ.
ಐದವಲ್ಲ.
ಅವು ನಿನ್ನೆ ಮೊನ್ನೆ
ಕೊಡ್ಯಾರ.
ಹಾ, ಮೂರ್ ದಿವಸ ತೋಡ್ರ.
ಪ- ಮತ್ತೆ ಇದ್ ಮಾಡಿದ ಅದು ಕಾಲಮ್ ಹಾಕ್ಬಿಟ್ರ ಆಲ್ರೆಡಿ. ಅದು ಹಿಂಗೆ ಕಿತ್ತಿದ್ರೆ ಸುಮ್ಮನೆ ಬಂದವು,
ಆಲ್ರೆಡಿ ಆ ಕಡೆ ಇಲ್ಲಿದ್ದ ಆ ಲೈನ್ ಎಲ್ಲ ಕಾಲಮ್ ಹಾಕಿದ್ರಿ. ಕಾಲಮ್ ಹಾಕಿದ್ದಾಗ ನಾವು ಬಂದು ಚೆಕ್ ಮಾಡಿ, ಕಾಲಮ್ ಕಿತ್ತಲ್ಲಿ ಮೇಲೆ ಏನಿದೆ, ಎರಡು ಇಂಚೆ ಮಾಲಿದೆ, ಕೆಳಗೆ ಬೆಡ್ ಹಾಕಿಲ್ಲ, ಏನ್ ಹಾಕಿಲ್ಲ.
ಅದು ವಿಡಿಯೋ ಆಯ್ತು.
ಅವ್ರು ಏಮನ್ನ ಹಾಕ್ಬೇಕು ಫಾರ್ಟಿ ಎಮ್ ಎಂ
ಜಾಲಿನೂ ಇಲ್ಲ ಕೆಳಗಡೆ.
ನೆಲದ ಮೇಲೆ ಅಷ್ಟೇ ತಗೊಂಡಾರ
ನೀವು ಇದು
ಹಾ forty
ಮೇಲಿಂದ.
ಮಾಡಿದ ಮೇಲೆ ಮಾಡಕ್ ತೋಡಾರ.
forty M M ಕಂಕರ್ ಹಾಕ್ಬೇಕು ಅವರು.
ಈಗ ನೀವೆಲ್ಲ ಅಪೋಸ್ ಮಾಡಿದ್ಮೇಲೆ ಸ್ವಲ್ಪ ಡೆಪ್ತ್ ಒಳಗಡೆ
ಕೆಳಗಡೆ ಜಾಲಿ ಇಲ್ಲ.
ಇಷ್ಟು ತೆಗ್ದಾರ್ರಿ.
ತೋರಿಸ್ಯಾರ.
ಫಾರ್ಟಿ ಎಮ್ ಎಂ ಕಂಕರ್ ಇಲ್ಲ, ಏನಿಲ್ಲ, ಅದು ಜಾಲಿ ಕೂಡ ಹಾಕಿಲ್ರಿ.
ದವಳ ದವಳ ಕೆಳಗಡೆ ಜಾಲಿ ಇಲ್ಲ, ಜಾಲಿ.
ಹ್ಮ್
ಅಲ್ಲಿದ್ದ ಅಲ್ಲಿ ತನ ಒಂದು ಹದಿನೈದು ಕಾಲಮ್ ನಿಂದ್ರಿಸ್ಯಾರ, ಒಂದು ಕಾಲಮಕ್ಕೂ ಜಾಲಿ ಹಾಕಿಲ್ಲ.
ಹ್ಮ್ ಹ್ಮ್
ಜಾಲಿ ಹಾಕ್ಲಾರ್ದಂಗ ಕೆಲಸ ಚಾಲು ಮಾಡ್ಯಾರ.
ಒಂದು ಕಿತ್ತಿ ನೋಡಿದ ನಂತರನೇ ಎಲ್ಲ ಎಚ್ಚೆತ್ಕೊಂಡು ಈ ಟೈಪ್
ನಾವು ಬಂದು ಚೆಕ್ ಮಾಡಿದೇವ್ರಿ. ಚೆಕ್ ಮಾಡಿದ್ರೆ ಒಂದು ಕಾಲಮ್ ಚೆಕ್ ಮಾಡಿದ್ನಾಗ ಅದು ನಮಗೆ ಕಂಡಿತ್ತು, ಜಾಲಿಗಳಿಲ್ಲ ಜಾಲಿಗಳಿಲ್ಲ ಅಂತೇಳಿ ಪ್ರತಿ ಕಾಲಮಿಗೆ ಚೆಕ್ ಮಾಡಿವ್ರಿ ನಾವು.
ಆಮೇಲೆ ಎಲ್ಲ ಹನ್ನೆರಡು ಹದಿನಾರು ಹದಿನಾರು ಕಾಲಮ್ ಅವ್ರು ಕಿತ್ತು ಹೊಡೆದಾರೆ.
ಎಲ್ಲ ಕಾಲಿಗೆ ಚೆಕ್ ಮಾಡಿದ್ರೆ ಒಂದು ಕಾಲಮಿಗೆ ಕೂಡ ಜಾಲಿಗಳು ಇದ್ದಿಲ್ಲ. ಅವ್ರಿಗೆ ಕೇಳಿದೆ, ನಾವು ಹೇಳಿದೀವಪ್ಪ, ಅವ್ರು ಹಾಕಿಲ್ಲ ಅಂತ ಅವ್ರು ಹೇಳಕತ್ತಾರೆ, ಮಾಡಿಲ್ಲ.
ಎಸ್ಟಿಮೇಟ್ ಪ್ರಕಾರ ಅವ್ರು ಮಾಡಿಲ್ಲ. ಹ್ಮ್ ಹ್ಮ್
ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಎಸ್ಮೆಂಟ್ ತಗೊಂಬರ್ರಿ, ಜೆ ಸಾಬ್ರಿಗೆ ಪಿ ಡಿ ಸಾಬ್ರಿಗೆ ಕರ್ಕೊಂಡು ಬರ್ರಿ, ಅವ್ರಿಗನ್ನ ಅರ್ಧ ಫೀಟ್ ಕಡಿಮೆ ನಾವು ನಿಂತು ಮಾಡಿಸ್ತೀವಿ. ಬೇಸ್ಮೆಂಟ್ ಎರಡು ಫೀಟ್ ಅದ ಕಟ್ಟೋದು, ಒಂದೂವರೆ ಫೀಟ್ ಕಟ್ರಿ, ನಾವಿರ್ತೀವಿ. ಮೂರ್ ಫೀಟ್ ಒಳಗೆ ತೋಡೋದ, ಎರಡೂವರೆ ಫೀಟ್ ತೋಡ್ರಿ, ನಾವು ನಿಂತು ಮಾಡಿಸ್ತೀವಿ ಹೇಳಿವ್ರಿ.
ಹ್ಮ್
ಹೇಳಿದ್ರೆ ಕೂಡ ನಾವು ನಿಂದ್ರಿಸಿದ ಅದಕ್ಕೆ ಹೋಗಿ ನಮ್ಮ ಮ್ಯಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರ್ರಿ.
ಹ್ಮ್ ಅಭ ಅಭಿವೃದ್ಧಿ ಕೆಲ್ಸಕ್ಕೆ ಅಡೆತಡೆ ಕೊಡಕತ್ತಾರ.
ಹ್ಮ್ ಅಡೆ ತಡೆ ಕೊಡಾಕತ್ತಾರ ಅಂತೇಳಿ ಕಂಪ್ಲೇಂಟ್
ಹ್ಮ್
ಪೊಲೀಸ್ ಕಡೆಯಿಂದ ಫೋನ್ ಮಾಡ್ಸಾಕತ್ತಾರ, ನಮ್ಮ
ಮಾಡ್ರಿ, ಫೋನ್ ಮಾಡ್ಸಾಕತ್ತಾರ.
ಆಯ್ತು ಸರ್, ಇನ್ನೂ ಒಂದು
ಕೆಲಸವನ್ನು ಅಡೆತಡೆ
ಅದ್ ನೋಡ್ರಿ ಸರ್.
ಹ್ಮ್ ಹ್ಮ್.
ಹಾ.
ಇದು ಆಯ್ತಾ?
ಮಾಡಕತ್ತಾರ ಅಂತೇಳಿ.
ನಾನು ಒಂದು ಫೌಂಡೇಶನ್ ಹೇಳ್ತೀನಿ.
ಸುಂಕೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಶಾಸ್ತ್ರಿ ಕ್ಯಾಂಪ್ ಪ್ರಾಥಮಿಕ ಶಾಲಾ ಕಾಂಪೌಂಡ್ ನಿರ್ಮಾಣವನ್ನು ಅಂದಾಜು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡುತ್ತಿದ್ದಾರೆ. ಈ ಹಿಂದೆ ಇದೇ ವ್ಯಕ್ತಿ ಹದಿನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಕಾಂಪೌಂಡ್ ಕೇವಲ ಒಂದೇ ವರ್ಷದಲ್ಲಿ ಬಿರುಕು ಬಿಟ್ಟಿದೆ. ಕಾಂಪೌಂಡ್ಗೆ ಮಾಡಿರುವ ಪ್ಲಾಸ್ಟರ್ ಗುಣಮಟ್ಟದಿಂದ ಕೂಡಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಊರಿನ ಯುವಕರು, ಗ್ರಾಮಸ್ಥರು ದೂರು ನೀಡಿದಾಗ್ಯೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಆದರೆ ಇದೀಗ ಪುನಃ ಶಾಲಾ ಮುಂಭಾಗ ಕಾಂಪೌಂಡ್ ನಿರ್ಮಾಣಕ್ಕೆ ಅದೇ ವ್ಯಕ್ತಿಗೆ ಕಾಮಗಾರಿಯನ್ನ ನೀಡಿದ್ದಾರೆ. ಈಗಲೂ ಸಹ ಕಾಂಪೌಂಡ್ ಕಾಲಂಗಳನ್ನು ಆಳದಲ್ಲಿ ಹಾಕದೆ ಕೇವಲ ಒಂದೇ ಅಡಿ ನೆಲ ಅಗೆದು ಹಾಕುತ್ತಿದ್ದಾರೆ. ಇದರಿಂದ ಬಹುದಿನಗಳ ಬಾಳಿಕೆ ಬರುವುದಿಲ್ಲ. ಕೂಡಲೇ ಕಾಮಗಾರಿಯನ್ನ ಪಾರದರ್ಶಕ ಕಾಪಾಡಿಕೊಳ್ಳಲು ಬೇರೆ ವ್ಯಕ್ತಿಗೆ ಕಾಂಪೌಂಡ್ ನಿರ್ಮಾಣ ಮಾಡಲು ಕಾಮಗಾರಿಯನ್ನ ನೀಡುವಂತೆ ಆಕ್ಷೇಪ ವ್ಯಕ್ತಪಡಿಸಿದರು. ಒಂದು ವೇಳೆ ಕಾಮಗಾರಿ ಬೇರೆಯವರಿಗೆ ನೀಡದೇ ಹೋದರೆ ಮುಂದಿನ ದಿನಗಳಲ್ಲಿ ಸುಂಕೇಶ್ವರ ಗ್ರಾಮ ಪಂಚಾಯಿತಿ ಮುಂದೆ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಎಂದು ಗ್ರಾಮಸ್ಥರು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಖಾಲಿದ್ ಅಹಮದ್ ಅವರಿಗೆ ಮನವಿಯಲ್ಲಿ ಒತ್ತಾಯಿಸಿದರು.
ಏನಾಯ್ತು ಅದು ಕಾಂಪೌಂಡ್ ಏನು ವಿಚಾರ?
ಸಮಸ್ಯೆ ಏನಂತಂದ್ರೆ ಆ, ಮಾತಾಡಪ್ಪ ನೀನು.
ಅದು ಕಾಮಗಾರಿ ಈಗ ಒಂದು ವರ್ಷ ಆಗಿಲ್ಲ ಮುಗಿದು. ಅದು ಇದು ಮಾಡಿದರೆ ಎಲ್ಲ ಕಳಪೆ ಕಾಮಗಾರಿ, ಸಿಮೆಂಟ್ ಸರಿಗಿಲ್ಲ, ಉಸ್ಕು ಸರಿಯಿಲ್ಲ, ಸಣ್ಣ ಉಸ್ಕು ತಂದು ಹಾಕ್ಯಾರ. ಮೊದಲೇ ಅದು ಫೋಟೋಗಳನ್ನು ಪಿ ಡಿ ಒ ಮತ್ತು ಅಧ್ಯಕ್ಷ ಎಲ್ಲರಿಗೆ ಹಾಕಿದ್ವಿ, P D O J E ಅಧ್ಯಕ್ಷ. ಅದು ಬೇಸ್ಮೆಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ, ಮ್ಯಾಲೆ ಹಂಗೆ ಮಾಡ್ಯಾರ, ಹಳೆ ಮೇಲೆ ಬೇಸ್ಮೆಂಟ್ ಮೇಲೆ ಕಟ್ಟಾರ.
ಹಳೆ ಬೇಸ್ಮೆಂಟ್ ಮೇಲೆ ಕಟ್ಟಿದ್ದಾರೆ. ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಹೇಳಿವಿ ನಾವು, ಪಿ ಡಿ ಒಗೆ ಜೈ ಯಾರಿಗೆ ಹಾಕಿದ್ರು ಒಬ್ಬರು ಬರಲಿಲ್ಲ, ಪಿ ಡಿ ಒ ಬರಲಿಲ್ಲ, ಜೈ ಬರಲಿಲ್ಲ, ಬರ್ತೀವಿ ಬರ್ತೀವಿ ಅನ್ನೋ ಅಷ್ಟರಲ್ಲೇ ಕಲಾಸ್ ಎಲ್ಲ ಕಂಪೌಂಡ್ ಮುಗಿದೋಯ್ತು. ಅದೇ ಥರ ಮತ್ತೆ ಈಗ ನಾವು ಕೆದರಿ ನೋಡಿದರೆ ಕೆದರಿ ನೋಡಿದರೆ ಎಲ್ಲ ಕಿತ್ಕೊಂಬರಾಕತ್ತದ, ಅಲ್ಲೆಲ್ಲಿ ಪೂರ ಸೀಳೋಗ್ಬಿಟ್ಟದ. ಇಷ್ಟೆಲ್ಲ ಇದಾದರೆ ನಾಳೆ ಹೆಚ್ಚು ಕಡಿಮೆ ಆಗಿ
ಎಷ್ಟು ಲಕ್ಷ ಎಷ್ಟು ಲಕ್ಷ ಇಟ್ಟಿದ್ರು ಅದು ಕಾಂಪೌಂಡ್ಗೆ ಇಂದ?
ಹೋದ ಸಲ ಹತ್ತು ಲಕ್ಷ,
ಹದಿನೇಳು ಹದಿನಾಲ್ಕು ಲಕ್ಷ
ಹೋದ ಸಲ ಹತ್ತು ಲಕ್ಷ, ಮತ್ತೆ ಈಗ ಹೊಸದನ್ನು ಮತ್ತೆ ಅವರಿಗೆ ಮತ್ತೆ ಈ ಟೈ ಥರ ಕಪ್ ಕಳಪೆ ಕಾಮಗಾರಿ ಮಾಡಿದ್ರು ಈಗ ಮತ್ತೆ ಇನ್ನೂ ಹೊಸದ ಕೆಲಸನೂ ಅವರಿಗೆ ಕೊಟ್ಟರ.
ಹ್ಮ್ ಅವರಿಗೆ ಕೊಟ್ಟಿದ್ರು.
ಹ್ಞೂ
ಅವ್ರಿಗೆ ಈ ಥರ ಮತ್ತೆ ಅವರಿಗೆ
ಈ ಕಳಪೆ ಮಾಡಿದ್ರಲ್ಲ, ಮತ್ತೆ ಅವರಿಗೆ ಕೊಟ್ಟಿದ್ರು.
ಅವ್ರಿಗೆ ಕೊಟ್ಟರ.
ಕೊಟ್ಟಾರೆ.
ಹಾ ಹಾ ಹಾ
ಹಾಂ,
ಆದ್ದರಿಂದ ನಮ್ಗೆ ಮಕ್ಕಳಿಗೆ ಏನಾರ ಮುಂದೆ ಬಿತ್ತು ಏನಾನ ಆಯಿತು ಅಂತಂದರೆ ಇದಕ್ಕೆಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರಾಗಲಿ
ಏನನ್ನ ವಿಡಿಯೋ ಸ್ವಲ್ಪ ಐತೆ,
ಸದಸ್ಯರಾಗಲಿ
ಸದಸ್ಯರಾಗಲಿ ಮತ್ತು ಜೈ ಮತ್ತು ಪಿ ಡಿ ಒ ಇವರೇ ಜವಾಬ್ದಾರಾಗಿರ್ತಾರೆ,
ಜೈ
ಕಳಪೆ ಕಾಮಗಾರಿಗೆ ಅವರೇ ಕಾರಣ,
ಅವರೇ ಕಾರಣಭೂತರು.
ಅವರೇ ಕಾರಣ.
ಪರ್ಮಿಷನ್
ಹ್ಞೂ
ಹಾಂ,
ತಂದಿದಾರ.
ಹ್ಞೂ ಅವ್ರ ಮತ್ತೆ ಇಲ್ಲಾಂದ್ರೆ ಕಳಪೆ ಕಾಮಗಾರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ತಾರೆ ಅವರು?
ಹ್ಮ್
ಅವ್ರಿಗೆ ಹೇಳಿದ್ವಿ, ಜೈಗೆ ಹೇಳಿದ್ವಿ, ಪಿ ಡಿ ಒಗೆ ಹೇಳಿದ್ವಿ, ಒಂದು ದಿನ ಸ್ಪಾಟ್ ವಿಸಿಟ್ ಮಾಡಲಿಲ್ಲ ಅವರು.
ಹ್ಮ್
ಮಾಡ್ಲಾರ್ದೇ ಆತ ಕೆಲಸಗಳನ್ನು ಮಾಡಿಸಿ ಹಾಕಿದ್ದಾರೆ.
ಕಾಲಮ್ ಏನಾದ್ರು ಹಾಕಿದಾರ ಅದಕ್ಕ?
ಇದ್ರ ಮುಂದೆನೆ ಮೇಲೇನೆ,
ಕಾಲಮ್ ಕಾಲಮ್
ಮೇಲೇನೆ ರೀ,
ಮೇಲಿಂದ ಮೇಲೇನೆ,
ಮೇಲೆ ಮೇಲೆ ಇದೆ ಇದೆ ಕಾಲ
ಮೇಲೆ.
ಒಳಗಡೆಯಿಂದ ಏನಿಲ್ಲ.
ಭೀಮ್
ಒಳಗಡೆ ಇಲ್ಲ.
ಈಗ ಎರಡು ಒಂದ್ ಎರಡು ಮೂರು ದಿನದಿಂದ ಹೊಸ ಕಾಮಗಾರಿಯನ್ನು ಮೊದ್ಲು ಹಿಂಗ್ ಮಾಡಿದ್ರೆ ಹಿಂಗ್ ಮಾಡಬಾರ್ದು ನಾ ಅಂತ ಹೇಳಿ ಸ್ಥಳ ಹಿಡಿದೋದಕ್ಕೆ ಸ್ವಲ್ಪ ನಾವು ಇಲ್ದಾಗ ಇಲ್ದಾಗ ಒಳಗಡೆ ತೋರಿಸಿರೋದನ್ನ ಈಗ.
ಐದು ಲಕ್ಷ
ಹ್ಮ್ ಅದು ಬಿಟ್ರೆ ಏನಿಲ್ಲ,
ಒಂದೇ ಫೀಟ್.
ಸರಿ, ಗುಣಮಟ್ಟದ ಕಾಮಗಾರಿ ಮಾಡ್ರಿ,
ಕಾಮ ಮಾಡಿಕೊಡ್ಬೇಕಷ್ಟೇ.
ಚೆನ್ನಾಗಿ ಚೆನ್ನಾಗಿ ಮಾಡ್ರಿ.
ಸರ್ಕಾರದ ಅನುದಾನ, ಪಂಚಾಯತ್ ಅನುದಾನ ಯಾಕೆ?
ಹ್ಮ್ ನಾವೇನೋ ನಮ್ದೇನು ಉದ್ದೇಶ ಅಂತಂದ್ರೆ ನಾಳೆ ಈ ತರ ಕಳಪೆ ಕಾಮಗಾರಿ ಆಗಿ ಮಕ್ಕಳು ಆಡ್ತಿರ್ತಾರೆ, ಹೆಚ್ಚು ಕಡಿಮೆ ಬಿತ್ತಂದ್ರೆ ಹೊಣೆಗಾರ ಯಾರು ಅದಕ್ಕೆ?
ಹೊಣೆಗಾರ.
ಆದದ್ರಿಂದ ನಮ್ಗೇನಂತಂದ್ರೆ ಗುಣಮಟ್ಟದಾದ ಒಂದು ಅತ್ಯುತ್ತಮವಾದ ಕಂಪೌಂಡನ್ನು ನಮ್ಗೆ ಕಟ್ಟಿ ಕೊಡ್ಬೇಕಂತೇಳಿ ನಾವು ಮನವಿ ಮಾಡಕತ್ತೀವಿ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಕೃಷ್ಣ ಅಂತೇಳಿ, ಮ ಮಾಜಿ ಹಂಗಾಮಿ ಅಂದ್ರೆ ಈಗ ಮುಗ್ದದ ಹಂಗಾಮಿ
ನೀವು S D M C member ಆಗಿದ್ದೀರಾ ಅಧ್ಯಕ್ಷ?
ಇನ್ನ ಮುಂದೆ
ಅಧ್ಯಕ್ಷ
ಅಲ್ಲ, ನೀವು ಅವತ್ತು ಇದ್ರಲ್ಲ ಎಸ್ ಡಿ ಎಂ ಸಿ, ನೀವು ಇದ್ರಲ್ಲ ಅವತ್ತು,
ಮುಂದೆ ಆಗಿಲ್ಲ, ಇಲ್ಲ
ನಾನೇ ಇದ್ದೆ ಅವತ್ತು.
ನೀವು ವಾಪಸ್ ಮಾಡ್ಬೇಕಿತ್ತಲ್ಲ ಅಲ್ಲಿ.
ಹಾಕಿದ್ರು.
ನಾವೊಂದು ಹತ್ತು ಸಲ ಪಿ ಡಿ ಒಂದು ಹತ್ತು ಸಲ, ಪಿ ಡಿ ಒಂದು ಹತ್ತು ಸಲ, ಜೈಗೆ ಒಂದು ಹತ್ತು ಸಲ ಬರ್ರಿ ಈ ಥರ ಆಗ್ತಾ ಇದೆ ಅಂತಂದ್ರೆ ನಾವು ಜಗಳ ಆಡ್ಕೊಂತಿರ್ಬೇಕು. ಅವ್ರು ಒಂದು ದಿನ ವಿಸಿಟ್ ಮಾಡಲೇ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಕಂಪ್ಲೇಂಟ್ ಹಾಕಿದ್ವಿ, ಎಲ್ಲ ಇದು ಮಾಡಿದ್ವಿ, ಎಲ್ಲ ಹಾಕಿದ್ರೆ ವ್ಯರ್ಥ ಆಯ್ತು.
ಅಲ್ಲ, ಇವರು ಬಂದಿದ್ರಂತಲ್ಲ, ಏನು ನೋಡಿದಾರೆ?
ಈ ಇವ ಬಂದಿದ್ರು ಅವ್ರಿಗೆ ಅಲ್ಲಿ ಬಿಲ್ಡಿಂಗ್ ಮುಗಿದೋದಿಲ್ಲ ಅಂತೇಳಿ ನೋಡಕ್ ಬಂದಿದ್ರಂತ. ಸ್ವಚ್ಛತೆ ಬಗ್ಗೆ ಸ್ವಲ್ಪ ವಿಚಾರಣೆ ಮಾಡ್ಕೊಂಡು ಹೋದ್ರು. ನಾವು ಇದು ಹೇಳಿದ್ವಿ, ಇದೆಲ್ಲ ಕೆದರಿ ಈ ಟೈ ಹಾಕಿ ಇದೆ ಅದು ಇದು ಅಂತ ಹೇಳ್ಕೇಸಿ ಎಲ್ಲ ಹೇಳಿದ್ವಿ. ಹೇಳಿದ್ಮೇಲೆ ಆಯ್ತು ನೋಡೋಣ ಅಂತೇಳಿ ಹೋದ್ರು ಅವ್ರು. ನಮ್ಮ ಕಾಮಗಾರಿ ವೀಕ್ಷಣೆಗೆ ಬಂದಿದ್ವಿ, ಕಂಪೌಂಡ್ ನಮಗೇನು ಗೊತ್ತಿಲ್ಲ, ಇನ್ನ ನೋಡ್ಬೋದು ಮುಂದಿನ ದಿನಗಳಲ್ಲಿ ಅಂತೇಳಿ ಹೋದ್ರು ಅವ್ರು.
ಈ ಸಂದರ್ಭದಲ್ಲಿ ಕೃಷ್ಣ, ಎಸ್ ಡಿ ಎಂ ಸಿ ಹಂಗಾಮಿ ಅಧ್ಯಕ್ಷರು ವೆಂಕಟೇಶ್, ಜಯರಾಮ, ದೇವಣ್ಣ, ಜಲಾಲ್ ಶಾಸ್ತ್ರಿ ಕ್ಯಾಂಪ್, ಶರಣಬಸವ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.